ಸ್ಯಾಂಡ್ಲ್ವುಡ್ ನಟಿ ಕಿರುಕುಳ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ,
ನೋಡಿ, ಸ್ಯಾಂಡಲ್ವುಡ್ ನಟಿಗೆ ಲೈಂಗಿಕ ಕಿರುಕುಳ ಆರೋಪ ಕೇಳಿ ಬಂದಿದೆ. ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಅರೆಸ್ಟ್ ಆಗಿದ್ರು ಬೆಳಗ್ಗೆ. ಎವಿಆರ್ ಗ್ರೂಪ್ ಸಂಸ್ಥಾಪಕ ಆಗಿರುವಂತಹ ಅರವಿಂದ್ ರೆಡ್ಡಿ ಮಹಾರಾಜ ಬಳ್ಳಾರಿ ಟಸ್ಕರ್ಸ್ ಕ್ರಿಕೆಟ್ ತಂಡದ ನಾಯಕರಾಗಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಆರೋಪಿ ರೆಡ್ಡಿ ಅರೆಸ್ಟ್ ಆಗಿದ್ದಾರೆ. ಬೆಳಗ್ಗೆ ಅರವಿಂದ್ ರೆಡ್ಡಿ ಅರೆಸ್ಟ್ ಆಗ್ತಾರೆ, ಸಂಜೆ ಅಷ್ಟರಲ್ಲಿ ಜಾಮೀನು ಸಿಕ್ಬಿಡುತ್ತೆ. ಹೇಳಿ ಕೇಳಿ ಉದ್ಯಮಿ ಬೇರೆ, ಕೈ ತುಂಬಾ ದುಡ್ಡಿರುತ್ತೆ, ದುಡ್ಡು ಕೊಟ್ಟು ಏನಾದ್ರೂ ಮಾಡ್ಕೊಳ್ತಾರೆ ದೊಡ್ಡವರು.
ಹೌದು, ಅದಕ್ಕೆ ಹೇಳೋದು ಕಾನೂನು ಒಂದು ರೀತಿಯಾಗಿ ಉಳ್ಳವರಿಗೆ ಒಂದು ಕಾನೂನು, ಒಂದು ರೀತಿಯಾಗಿ ಬಡವರಿಗೆ ಒಂದು ಕಾನೂನು ಅನ್ನುವಂಥ ಮಾತುಗಳು ಕೇಳಿಬರುತ್ತೆ.
ಹೌದು,
ನೋಡಿ, ಉದ್ಯಮಿ ಅರವಿಂದ ವೆಂಕಟೇಶ್ ರೆಡ್ಡಿ ಏನಿದ್ದಾರೆ, ಪ್ರಮುಖವಾಗಿ ಗಮನಿಸ್ತಾ ಹೋದ್ರೆ AVR ಗ್ರೂಪ್ನ ಸಂಸ್ಥಾಪಕರು ಒಂದು ಕಡೆ ಅರವಿಂದ್ ರೆಡ್ಡಿ, ಪ್ರಮುಖವಾಗಿ ಸಾಕಷ್ಟು ನಟ ನಟಿಯರಿಗೆ ಸಿಕ್ಕಾಪಟ್ಟೆ ಪರಿಚಯ ಇರೋರು.
ಹೌದು,
ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಸಿನಿಮಾ ರಂಗದಲ್ಲಿ ಒಂದಿಷ್ಟು ನಿರ್ಮಾಪಕರಾಗಿ ಒಂದು ರೀತಿಯಾಗಿ ತನ್ನದೇ ಆದಂತಹ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡವರು, ಯಾಕಂದ್ರೆ ಹೆಸರನ್ನ ಗಳಿಸಿದವರು.
ಹೆಸರುವಾಸಿಯಾಗಿದ್ರು.
ಅದರ ಜೊತೆಗೆ ಒಂದಿಷ್ಟು ಕ್ರಿಕೆಟ್ ತಂಡವನ್ನ ಒಂದು ಸಿನಿಮಾ ನಟ ನಟಿಯರಿಗೋಸ್ಕರ ಒಂದಿಷ್ಟು ಟೂರ್ನಿಗಳನ್ನ ಇಡುವಂಥದ್ದು, ಶ್ರೀಲಂಕಾ ಆಗಿರ್ಬೋದು, ದುಬೈ ಆಗಿರ್ಬೋದು, ಬೆಂಗಳೂರಿನಲ್ಲಿ ಆಗಿರ್ಬೋದು, ಒಂದಿಷ್ಟು ಆಯೋಜನೆ ಮಾಡುವ ಮೂಲಕ ಅದರ ಜೊತೆಗೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಕೂಡ ಮಾಡ್ಕೊಂಡಿದ್ದಾರೆ.
ಹೌದು.
ಸೊ ಅದೆಲ್ಲವೂ ಕೂಡ ಒಂದು ಕಡೆ ಆದರೆ, ಹೌದಪ್ಪ ಒಂದು ಕಡೆ ಬಿಸ್ನೆಸ್ ಮಾಡ್ಕೊಂಡಿದ್ದಾರೆ, ಅವ್ರ ಪಾಡಿಗೆ ಅವರು ಇದ್ದಾರೆ ಅಂತ ನಾನು ಅನ್ಕೊಂಡಿದ್ರೆ ಎಷ್ಟರ ಮಟ್ಟಿಗೆ ಸುದ್ದಿ ಆಗ್ತಾ ಇರ್ಲಿಲ್ಲ, ಅವ್ರ ಬಗ್ಗೆ ನಾವು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ 2000 ಹೌದು ಗೊತ್ತಾಗ್ತಾ ಇರ್ಲಿಲ್ಲ.
ಅವ್ರು ಯಾರಂತನೂ ಗೊತ್ತಾಗ್ತಾ ಇರ್ಲಿಲ್ಲ. ಹೌದು.
ಬಟ್ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಕಡೆ ಅರವಿಂದ ರೆಡ್ಡಿ ಅಂತ ಯಾರು ಅಂತಂದಾಗ ಚಿತ್ರರಂಗದಲ್ಲಿ ಒಂದಿಷ್ಟು ಗೊತ್ತಿದ್ದಾರೆ. ಇಲ್ಲಿ ಏನಾಗೋಗ್ಬಿಡ್ತು ಅಂತಂದ್ರೆ 2021ರಲ್ಲಿ ಒಂದು ಕಡೆ ಸಹ ನಟಿ ಅನ್ನುವಂಥವ್ರು, ಒಂದು ಕಡೆ ನಟಿ, ಒಂದು ಕಡೆ ಪರಿಚಯ ಆಗ್ತಾರೆ.
ಹೌದು,
ಪರಿಚಯ ಆಗ್ತಾ ಇದ್ದ ಹಾಗೆ ಅವರ ಮೇಲೆ ಒಂದಿಷ್ಟು ಕಿರುಕುಳ ಕೊಡುವುದಕ್ಕೆ ಆರಂಭ ಮಾಡ್ತಾರಂತೆ.
ಕಿರುಕುಳ ಕೊಡ್ತಾರೆ.
ಒಂದು ಕಡೆ ಮದುವೆ ಆಗ್ಬೇಕು, ನೀನನ್ನೇ ಮದುವೆ ಆಗ್ತೀನಿ ಅನ್ನುವಂಥ ರೀತಿಯಾಗಿ.
ಹೌದು. ಆಮೇಲೆ ಅವ್ರ ಫೋಟೋಗಳನ್ನ ಇಟ್ಕೊಂಡು ದುರ್ಬಳಕೆ ಮಾಡ್ಕೊಂಡು ಲೀಕ್ ಮಾಡ್ಬಿಡ್ತೀನಿ ಲೀಕ್ ಮಾಡ್ಬಿಡ್ತೀನಿ ಅಂತ ಹೇಳಿ ಕೂಡ ಹೇಳ್ತಾ ಇದ್ರಂತೆ. ಇದಕ್ಕೆ ಆ ನಟಿ ಕೂಡ ನೊಂದ್ಕೊಂಡು ಬಿಟ್ಟಿದ್ರು, ಏನ್ ಮಾಡ್ಬೇಕು ಮುಂದೆ ಅಂತ ಹೇಳಿ ಕೂಡ ಅನ್ಕೊಂಡಿದ್ರು. ಆಮೇಲೆ ಹೋಗಿ RR ನಗರ ಪೊಲೀಸ್ ಠಾಣೆಗೆ ಹೋಗಿ ದೂರನ್ನ ಕೊಡ್ತಾರೆ. ಅಲ್ಲಿ ಅವರು ಏನು ಕೇರ್ ಮಾಡಲ್ಲ, ಕರೀತಾರೆ, ಬುದ್ಧಿವಾದ ಹೇಳ್ತಾರೆ, ಮುಚ್ಚಳಿಕೆನ ಬರೆಸ್ಕೊಳ್ತಾರೆ, ಮತ್ತೆ ವಾಪಸ್ ಕಳಿಸ್ತಾರೆ. ಮತ್ತೆ ಅದೇ ರಾಗ ಅದೇ ಹಾಡು ಮತ್ತೆ ಹಂಗೆ ಸ್ಟಾರ್ಟ್ ಮಾಡ್ತಾನೆ ಮತ್ತೆ ಕಿರುಕುಳ ಕೊಡೋಕೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಟಿ ಹೋಗಿ ಈಗ ಆ ಒಂದು ಕೇಸ್ ಏನಿದೆ ಗೋವಿಂದರಾಜನಗರ ಠಾಣೆಗೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲೂ ಕೂಡ ಅವರು ತನಿಖೆಯನ್ನ ನಡೆಸೋದಕ್ಕೆ ಮುಂದಾಗ್ತಾರೆ, ಆಗ ವಿಚಾರಣೆಗೆ ಕರೆಸ್ತಾರೆ.
ಓಕೆ,
ಈ ರೀತಿಯಾಗಿ ಮಾಡಿದಾನೆ ಈತ, ನನ್ನ ಮೇಲೆ ಕಿರುಕುಳ ಕೊಡ್ತಿದ್ದಾನೆ, ನನ್ನ ಫೋಟೋಸ್ ಇಟ್ಕೊಂಡು ಸಾಕಷ್ಟು ಹಿಂಸೆನ ಕೊಡ್ತಿದ್ದಾನೆ, ನಂಗೆ ತಡ್ಕೊಳಕ್ ಆಗ್ತಾ ಇಲ್ಲ, ನಾನು ಇನ್ನೇನು ಆತ್ಮಹತ್ಯೆ ಮಾಡ್ಕೊಳ್ಳೋದೊಂದೇ ಬಾಕಿ ಉಳಿದಿದೆ, ಈ ರೀತಿಯಾಗಿ ಹೇಳ್ತಾರೆ.
ಎಸ್, ಇಷ್ಟೆಲ್ಲವೂ ಕೂಡ ಹೇಳಿದ್ರಿ. ಒಂದು ಕಡೆ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಅರವಿಂದ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಇಷ್ಟೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಬೆಳಕಿಗೆ ಬಂದಿರುವಂಥದ್ದು. ಯಾವಾಗ RR ನಗರ ಪೊಲೀಸ್ ಠಾಣೆಯಲ್ಲಿ ಒಂದ್ ಕಡೆ FIR ದಾಖಲಾಗುತ್ತೆ. FIR ದಾಖಲಾಗ್ತಾ ಇದ್ದ ಹಾಗೆ ನೋಡಿ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಮೇಲೆ ಒಂದಿಷ್ಟು ಆರೋಪಗಳು ಕೇಳಿ ಬರುತ್ತೆ. ಏನಪ್ಪಾ ಅಂತಂದ್ರೆ ಸಾಕಷ್ಟು ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ, ಸೊ ಸರಿಯಾದಂತ ತನಿಖೆಯನ್ನ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಗೋವಿಂದರಾಜನಗರ ಪೊಲೀಸ್ ಠಾಣೆಗೆ ವರ್ಗಾವಣೆ ಆಗುತ್ತೆ. ವರ್ಗಾವಣೆ ಆಗ್ತಾ ಇದ್ದ ಹಾಗೆ ACP Chandan ಅವರ ನೇತೃತ್ವದಲ್ಲಿ ಹಾಗೆ ಸುಬ್ರಹ್ಮಣ್ಯ ಅವರ ನೇತೃತ್ವದಲ್ಲಿ ಒಂದ್ ಕಡೆ ತಂಡ ರಚನೆ ಆಗುತ್ತೆ. ತಂಡ ರಚನೆ ಆಗ್ತಾ ಇದ್ದಾಗೆ ಏನ್ ಮಾಡ್ತಾರೆ ಅಂತಂದ್ರೆ ಎಲ್ಲಿದ್ದಾನೆ, ಏನ್ ಕತೆ, ಯಾರು ಇವನು, ಇವರ ಹಿನ್ನೆಲೆ ಏನು ಸಂಪೂರ್ಣವಾಗಿ ಗಮನಿಸೋದಕ್ಕೆ ಮುಂದಾಗ್ತಾರೆ. ಸೊ ಗಮನಿಸ್ತಾ ಹೋದಾಗ ಈ ವ್ಯಕ್ತಿ ಒಂದ್ ಕಡೆ ಶ್ರೀಲಂಕಾದಲ್ಲಿ ಇದ್ದಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿ ಲಭ್ಯವಾಗುತ್ತೆ. ಮಾಹಿತಿ ಲಭ್ಯವಾಗ್ತಾ ಇದ್ದಾಗೆ ಈಗ ಲುಕ್ಔಟ್ ನೋಟಿಸ್ ಕೂಡ ಜಾರಿ ಮಾಡ್ತಾರೆ. ಜಾರಿ ಮಾಡಿದಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ಬೆಂಗಳೂರಿಗೆ ಬರಬೇಕಾದಂಥ ಸಂದರ್ಭದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಒಂದ್ ಕಡೆ ಲಾಕ್ ಮಾಡ್ತಾರೆ. ನೋಡಿ, ಇದೀಗ ವೆಂಕಟೇಶ್ ರೆಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದಾಗ ಸೊ
RR ನಗರ ಠಾಣೆ ಪೊಲೀಸರ ವಿರುದ್ಧ ನಿರ್ಲಕ್ಷ್ಯ ಆರೋಪ ಕೇಳಿ ಬಂದಿದೆ. ಯಾವಾಗ ಇವ್ರು ಕೇಸನ್ನ ಕೊಡಕ್ ಹೋದ್ರು, ದಾಖಲಿಸಕ್ ಹೋದ್ರಲ್ಲ, ಆ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಮೆರೆದಿದ್ದಾರೆ ಅನ್ನುವಂತಹ ಮಾಹಿತಿ. ಯಾಕಂತಂದ್ರೆ ಆಗ ಅವ್ರನ್ನ ಕರೆದ್ರು, ಬುದ್ಧಿವಾದ ಹೇಳಿದ್ರು, ಮುಚ್ಚಳಿಕೆಯನ್ನ ಬರೆಸ್ಕೊಂಡ್ರು. ಆ ಸಂದರ್ಭದಲ್ಲಿ ಆರೋಪಿ ಹೇಳದ, ನಾನು ಇನ್ ಯಾವತ್ತೂ ಈ ರೀತಿಯಾಗಿ ಮಾಡಲ್ಲ ಅಂತ ಹೇಳಿ ಮತ್ತೆ ಅದೇ ರೀತಿಯಾಗಿ ಮಾಡ್ದ ಆತ. ಹಾಗಾಗಿ ಆ ಗೋವಿಂದರಾಜ ಠಾಣೆಗೆ ದೂರು ವರ್ಗಾವಣೆ ಆಗುತ್ತೆ. ACP Chandan, inspector Subramani ನೇತೃತ್ವದಲ್ಲಿ ತನಿಖೆ ಕೂಡ ಕೈಗೊಳ್ತಾರೆ. ಇವತ್ತು ಬೆಳಗ್ಗಿನ ಜಾವ 4 ಗಂಟೆಗೆ ಆರೋಪಿಯನ್ನ ಬಂಧನ ಮಾಡ್ತಾರೆ ಅಂತಂದ್ರೆ ಸಂಜೆ ಅಷ್ಟರಲ್ಲಿ ಆತ ವಾಪಸ್ ಆಗಿದ್ದಾನೆ, ಹೊರಗಡೆ ಬಂದ್ಬಿಟ್ಟಿದ್ದಾನೆ ಜಾಮೀನನ್ನ ಪಡೆದು. ಇವತ್ತು 46ನೇ ACMM court ನಲ್ಲಿ ಆತನನ್ನ ಪ್ರೊಡ್ಯೂಸ್ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ವಾದ ಆಯ್ತು, ಪ್ರತಿವಾದ ಆಯ್ತು.
ಓಕೆ
ಕೆಲವೊಂದಿಷ್ಟು ಅವರ ಪರ ವಕೀಲರು ಕೂಡ ವಾದವನ್ನ ಹೂಡಿದ್ರು.
ಹ್ಮ್ ಹ್ಮ್ ಹ್ಮ್
ಆ ನಟಿನೇ ಇವ್ರಿಗೆ ಮೋಸ ಮಾಡ್ಬಿಟ್ಟಿದ್ದಾಳೆ ಅಂತ ಹೇಳಿ, ಬರೋಬ್ಬರಿ ಇವರು 3 ಕೋಟಿ ನಾನು ಆಕೆಗೋಸ್ಕರ ಖರ್ಚು ಮಾಡಿದ್ದೀನಿ, ಆಕೆನೇ ನನಗೆ ಮೋಸ ಮಾಡ್ಬಿಟ್ಟಿದ್ದಾಳೆ ಅಂತ ಹೇಳಿ ಕೆಲವೊಂದು
ಹೌದು, ಎಸ್, ಈಗ ಒಂದು ಆದಷ್ಟು ಕೂಡ ಅಪ್ಡೇಟ್ ಗಮನಿಸ್ತಾ ಹೋಗೋಣ.
ಹೌದು.
ನೋಡಿ, ಈಗ ನಟಿಗೆ 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೀನಿ ಅನ್ನುವಂಥದ್ದು ಒಂದು ಕಡೆ ಪ್ರಮುಖವಾಗಿ ಯಾರು ಆರೋಪ ಮಾಡ್ತಾ ಇದ್ದಾರೆ ಅಂತಂದ್ರೆ ಇದು ಅರವಿಂದ್ ವೆಂಕಟೇಶ್ ರೆಡ್ಡಿ ಆರೋಪ ಮಾಡ್ತಾ ಇರುವಂತದ್ದು. ಒಂದು ಕಡೆ ಅಪ್ಡೇಟ್ ಗಮನಿಸ್ತಾ ಹೋದಾಗ ನಟಿಗೆ 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ, ವಿಚಾರಣೆ ವೇಳೆ ಆರೋಪಿ ಅರವಿಂದ್ ರೆಡ್ಡಿ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಯಾವುದೇ ರೀತಿಯಾದಂತ ಕಿರುಕುಳ ಕೊಟ್ಟಿಲ್ಲ, ನನ್ನ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ದಾರೆ ಅಂತ ರೆಡ್ಡಿ ವಿಚಾರಣೆ ಸಂದರ್ಭದಲ್ಲಿ ಹೇಳಿರುವಂತದ್ದು. ನನಗೆ 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ, ವಿಚಾರಣೆ ವೇಳೆ ಆರೋಪಿ ಅರವಿಂದ್ ರೆಡ್ಡಿ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ನಾನು ಯಾವುದೇ ರೀತಿಯಾದಂತಹ ಕಿರುಕುಳ ಕೊಟ್ಟಿಲ್ಲ, ಸರಿ ಸುಮಾರು 3 ಕೋಟಿ ನಾನು ಖರ್ಚು ಮಾಡಿದ್ದೀನಿ ಅಂತದ್ದು. ಯಾಕೆ ಅಂತಂದ್ರೆ ಯಾವಾಗ ಈ ನಟಿ ಒಂದು ಕಡೆ ಅರವಿಂದ್ ರೆಡ್ಡಿ ಅವರ ಒಂದು ಕಡೆ ಹೆಸರು ಪ್ರಸ್ತಾಪ ಮಾಡ್ತಾರೆ, ನನಗೆ 2021ರಲ್ಲಿ ಪರಿಚಯ ಆಯಿತು, ಪರಿಚಯ ಆಗ್ತಾ ಇದ್ದಾಗ ಒಂದ್ ಕಡೆ ಸ್ನೇಹ ಬೆಳೀತು, ಅದು ಎಲ್ಲವೂ ಕೂಡ ಒಂದ್ ಕಡೆ ಬದಿಗಿಡಿ. ಆದರೆ ಇದೀಗ ಬಂದಿರುವಂತ ಮಾಹಿತಿ ಪ್ರಕಾರ ನೋಡಿ, ನನ್ನ ಮೇಲೆ ಸುಳ್ಳು ಆರೋಪಗಳನ್ನ ಮಾಡ್ತಾ ಇದ್ದಾರೆ ಇವರು, ನನ್ನ ಮೇಲೆ ಸುಳ್ಳು ಹೇಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ಸುಳ್ಳು ಹೇಳುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಗಮನಿಸ್ತಾ ಹೋದ್ರೆ ಸರಿ ಸುಮಾರು 3 ಕೋಟಿ, ಒಂದಲ್ಲ ಎರಡಲ್ಲ 3 ಕೋಟಿ ರೂಪಾಯಿ ಆರೋಪ ಮಾಡ್ತಾ ಇರುವಂತದ್ದು. 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನ್ರಿ ನಾನು, 1 ರೂಪಾಯಿ 2 ರೂಪಾಯಿ ಅಲ್ಲ, 3 ಕೋಟಿ ರೂಪಾಯಿ ಖರ್ಚು ಹೌದು,
ಅವ್ರ ಕೇಳಿದ್ದು ಫ್ಲಾಟ್ ಕೊಡ್ಸಿದೀನಿ, ಆಕೆಗೆ ಸುಮಾರು ನಾನು ಹೆಲ್ಪ್ ಮಾಡಿದೀನಿ ಅಂತ ಕೂಡ ಆತ ಹೇಳಿಕೆ ಕೊಟ್ಟಿದ್ದಾನೆ. ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಅದು ನಿಜಾನೋ ಸತ್ಯನೋ ಸುಳ್ಳು ಅನ್ನೋದು ತನಿಖೆ ನಂತರ ಗೊತ್ತಾಗತ್ತೆ.
ಎಸ್, ಹೌದು,
ಯಾಕಂತಂದ್ರೆ ಆತ ಮಾಡಿದ್ದ ಅಂತಂದ್ರೆ ಆತನ ಹತ್ರ ಕೆಲವೊಂದಿಷ್ಟು ಪ್ರೂಫ್ಗಳಿರುತ್ತೆ, ಆ ಪ್ರೂಫ್ಗಳನ್ನ ತೋರಿಸ್ತಾರ ಅವರು. ಇಲ್ಲ ಅಂತಂದ್ರೆ ಈ ರೀತಿಯಾಗಿ ಏನಾದ್ರೂ ಸುಳ್ಳು ಹೇಳಿದ್ರೆ ಆತನ ಮೇಲೆ ಕಾನೂನು ರೀತಿಯಾದಂತಹ ಕ್ರಮವನ್ನ ಕೂಡ ಕೈಗೊಳ್ತಾರೆ.
ಹೌದು,
ಒಂದು ಕಡೆ ಅರವಿಂದ್ನ ಕಿರುಕುಳ ತಾಳಲಾರದೆ ಆತ್ಮಹತ್ಯೆಗೂ ಕೂಡ ನಟಿ ಯತ್ನಿಸಿದ್ಲಂತೆ. ಟಾರ್ಚರ್ ಬೆದರಿಕೆ ತಡೆಯಲು ಆಗದೆ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ಲಂತೆ. ಅರವಿಂದ್ ಮಾನಸಿಕ ದೈಹಿಕ ಕಿರುಕುಳ ಕೊಟ್ಟ ಅಂತ ಹೇಳಿ ಆರೋಪ ಮಾಡಿದ್ದಾರೆ. ಈ ಹಿಂದೆ ಆತ್ಮಹತ್ಯೆಗೆ ಯತ್ನಿಸಿದಂತಹ ನಟಿಯನ್ನ ಉಳಿಸಿದಂತಹ ಅರವಿಂದ್ ಚಿಕಿತ್ಸೆ ಪಡೆದು ಬಂದ ನಂತರದಲ್ಲೂ ಕೂಡ ನಟಿಗೆ ಕಿರುಕುಳವನ್ನ ಕೊಟ್ಟಿದ್ರಂತೆ. ನಿರಂತರವಾಗಿ ಟಾರ್ಚರ್ ಕೊಟ್ಟಿದ್ರು ಕೊಟ್ಟಿದ್ರು ಕೊಟ್ಟಿದ್ರು. ಇದರಿಂದ ಒಂದು ಕಡೆ ನೊಂದುಕೊಂಡು ಬಿಟ್ಟಿದ್ರು ನಟಿ. ಇನ್ನೇನ್ ಮಾಡೋದು ಹೇಳಿ ಲಾಸ್ಟ್ಗೆ ಆತ್ಮಹತ್ಯೆ ಮಾಡಿಕೊಳ್ಳೋದೇ ಸೂಕ್ತ ಅಂತ ಹೇಳಿ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೂ ಕೂಡ ಪ್ರಯತ್ನ ಮಾಡಿದ್ದಾರೆ. ಅರವಿಂದ್ ಮಾನಸಿಕ ದೈಹಿಕ ಕಿರುಕುಳ ಕೊಟ್ಟಂತಹ ಆರೋಪ. ಹಿಂದೆ ಆತ್ಮಹತ್ಯೆಗೆ ಯತ್ನಿಸಿದಂತಹ ನಟಿಯನ್ನ ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿತ್ತು. ಆ ಸಂದರ್ಭದಲ್ಲೂ ಕೂಡ ಈ ಅರವಿಂದ್ ವೆಂಕಟೇಶ್ ರೆಡ್ಡಿ ಅನ್ನೋರು ಉಳಿಸ್ಕೊಂಡು ಬರ್ತಾರೆ. ಚಿಕಿತ್ಸೆಯನ್ನ ಪಡೆದುಕೊಂಡು ಹೊರಗಡೆ ಬಂದ ಮೇಲೂ ಕೂಡ ನಟಿಗೆ ಕಿರುಕುಳ ಕೊಡ್ತಾ ಇದ್ರು, ಟಾರ್ಚರ್ ಕೊಡ್ತಾ ಇದ್ರು. ನನ್ನ ಮದ್ವೆ ಆಗು, ನೀನು ಹಂಗ್ ನೋಡ್ಕೊಳ್ತೀನಿ ಹಿಂಗ್ ನೋಡ್ಕೊಳ್ತೀನಿ ಅಂತ ಹೇಳಿ ಈ ರೀತಿಯಾಗಿ ಬರೀ ಮಾತನಾಡ್ತಾ ಇದ್ರು.
ಎಸ್,
ಇದರಿಂದ ನಿಜಕ್ಕೂ ನಟಿಗೆ ತಡ್ಕೊಳಕ್ಕಾಗ್ಲಿಲ್ಲ.
ಹೌದು,
ಇನ್ನೇನ್ ಮಾಡ್ಬೇಕು, ಒಂದೇ ಒಂದು ದಾರಿ ಇರೋದು ಅದು ಪೊಲೀಸ್ ಠಾಣೆ ಮೆಟ್ಲೇರ್ಬೇಕು ಅಂತ ಹೇಳಿ.
ಎಸ್. ಈಗ ಗಮನಿಸ್ತಾ ಹೋದ್ರೆ ನೋಡಿ, ನಟಿ ಆತ್ಮಹತ್ಯೆ ಯತ್ನ ಅನ್ನುವಂಥದ್ದು ಇದೆಯಲ್ಲ, ನಿಜವಾಗ್ಲೂ ಕೂಡ ಈ ನಟಿ ಒಂದ್ ಕಡೆ ಆತ್ಮಹತ್ಯೆ ಮಾಡಿಕೊಳ್ಳೋದಕ್ಕೆ ಸಾಕಷ್ಟು ಯತ್ನವನ್ನ ಮಾಡಿದ್ರು ಅನ್ನುವಂಥ ಒಂದ್ ಕಡೆ ಆರೋಪ ಕೇಳಿ ಬರುವಂಥದ್ದು. ಯಾಕೆ ಅಂತಂದ್ರೆ ನಟಿಯ ನಿವಾಸಕ್ಕೆ ಬರ್ತೀನಿ ಅಂತ ಕರೆ ಮಾಡಿ ಒಂದ್ಬಿಟ್ಟು ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ. ಅದರ ಜೊತೆಗೆ ಈ ಹಿಂದೆ ನಟಿಗೆ ಕರೆ ಮಾಡಿ ಮನೆಗೆ ಬರ್ತೀನಿ ಅಂತ ಬೆದರಿಕೆ ಹಾಕುವಂತ ಕೆಲಸವೂ ಕೂಡ ಇದೇ ಅರವಿಂದ್ ರೆಡ್ಡಿ ಮಾಡುವಂತ ಕೆಲಸ ಇತ್ತು ಅಂತೆ. ನೋಡಿ, ಮಾನಸಿಕವಾಗಿ ಆಗಿರ್ಬೋದು, ದೈಹಿಕ ಆಗಿರ್ಬೋದು, ಕಿರುಕುಳ ಕೂಡ ತಾಳಾರ್ದೆ ಒಂದ್ ಕಡೆ ಆತ್ಮಹತ್ಯೆಯನ್ನ ಮಾಡಿಕೊಳ್ಳೋದಕ್ಕೂ ಕೂಡ ಈ ನಟಿ ಒಂದ್ ಕಡೆ ಮುಂದಾಗಿದ್ರು ಅನ್ನುವಂಥದ್ದು. ನೋಡಿ, ಆ ಸಂದರ್ಭದಲ್ಲಿ ನಟಿ ಉಳಿಸಿದ್ದೇ ಇದೇ ಅರವಿಂದ್ ರೆಡ್ಡಿ. ತನ್ನ ಸ್ನೇಹಿತನ ಜೊತೆ ಸೇರಿಕೊಂಡು ನಟಿಯನ್ನ ಆಸ್ಪತ್ರೆಗೆ ದಾಖಲು ಮಾಡ್ತಾರೆ. ಆಸ್ಪತ್ರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಿನ್ನ ಸವಾಸ ಬೇಡ ಅಂತ ನಟಿ ಹೇಳ್ತಾಳಂತೆ. ನಿನ್ನ ಸವಾಸ ಬೇಡ, ನಿನ್ನ ಸವಾಸ ಮಾಡಿದ್ದಕ್ಕೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪ್ರಯತ್ನವೂ ಕೂಡ ಪಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ, ಅದಕ್ಕೋಸ್ಕರ ನಿನ್ನ ಸವಾಸ ಬೇಡ ಅಂತ ಹೇಳಿದ್ರಂತೆ. ಇದರಿಂದ ರೊಚ್ಚಿಗೆದ್ದಂಥ ನಟಿಯನ್ನ ಅರೆಬೆತ್ತಲೆಗೊಳಿಸಿ ಒಂದ್ ಕಡೆ ರಂಪಾಟವು ಕೂಡ ಆಗೋಗ್ಬಿಡುತ್ತಂತೆ. ನೋಡಿ, ಅರೆಬೆತ್ತಲೆಗೊಳಿಸಿ ಆಕೆ ಶೀಲದ ಬಗ್ಗೆಯೂ ಕೂಡ ಮಾತಾಡಿ ಕಿರುಕುಳ ಕೊಡುವಂತ ಕೆಲಸವೂ ಕೂಡ ಇದೇ ಅರವಿಂದ್ ರೆಡ್ಡಿ ಮಾಡ್ತಾರೆ ಅನ್ನುವಂಥ ಒಂದೊಂದು ಆರೋಪ ಇದು. ನಂತರ ನಟಿಯನ್ನ ಮೈಸೂರಿಗೆ ಬಿಟ್ಟು ಬಂದಿದಂತ ಆರೋಪಿ ತಾಯಿ ನೋಡಿ, ಇದಾದ ಬಳಿಕ 1 ಕೋಟಿ ಕೊಡಬೇಕು ಅಂತ ಡಿಮ್ಯಾಂಡ್ ಮಾಡ್ತಾರಂತೆ. ಸೊ ಗಮನಿಸ್ತಾ ಹೋದ್ರೆ 1 ಕೋಟಿ ಡಿಮ್ಯಾಂಡ್ ಮಾಡಿರುವಂಥದ್ದು ಇದೇ ಅರವಿಂದ್ ರೆಡ್ಡಿ ಅನ್ನುವಂಥದ್ದು. ಸೊ ಈತನ ಟಾರ್ಚರ್ ಬಗ್ಗೆ ಮಹಿಳಾ ಆಯೋಗಕ್ಕೂ ಕೂಡ ಒಂದ್ ಕಡೆ ನಟಿ ದೂರನ್ನ ಕೊಟ್ಟಿರ್ತಾರೆ. ಪ್ರಮುಖವಾಗಿ ಈ ರೀತಿಯಾಗಿ ನನಗೆ ಸಮಸ್ಯೆಗಳನ್ನು ಮಾಡ್ತಾ ಇದ್ದಾನೆ, ಈ ರೀತಿಯಾಗಿ ನನಗೆ ಟಾರ್ಚರ್ ಕೊಡ್ತಾ ಇದ್ದಾನೆ, ಸೊ ಈ ರೀತಿಯಾಗಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಪ್ರತಿಯೊಂದು ಕೂಡ ದೂರನ್ನ ಮಹಿಳಾ ಆಯೋಗಕ್ಕೆ ಕೊಟ್ಟಿರ್ತಾರೆ. ಅದಾದ ನಂತರ ಫೋಟೋ ಮಾರ್ಪಿಂಗ್ ಬಗ್ಗೆಯೂ ಕೂಡ RR ನಗರ ಠಾಣೆಯಲ್ಲಿ NCR ದಾಖಲಾಗಿದೆ.
NCR ಕೂಡ ದಾಖಲಾಗಿದೆ ಅಲ್ಲಿ. ಸೊ ಇನ್ಮೇಲೆ ತಂಟೆಗೆ ಬರಲ್ಲ ಅಂತ ಮುಚ್ಚಳ ಬರ್ಸ್ಕೊಂಡು ಒಂದ್ ಕಡೆ ಆರೋಪಿ ಸೈಲೆಂಟ್ ಆಗಿರ್ತಾರೆ, ಮತ್ತೆ ಒಂದ್ ಕಡೆ ಆರಂಭ ಆಗುವಂತ ಕೆಲಸವೂ ಕೂಡ ಇಲ್ಲಿ ಆಗುತ್ತೆ ದೀಪ. ಎಸ್, ಒಂದು ಪ್ರಮುಖವಾಗಿ ಗಮನಿಸ್ತಾ ಹೋದಾಗ
ಎಸ್. ಹಾ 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 ಮತ್ತೊಂದು ಕಡೆ ದೂರ್ನಲ್ಲಿ ಇರೋದೇನು, ದೂರ್ನಲ್ಲಿ ಏನೆಲ್ಲ ಅಂಶಗಳನ್ನ ಪ್ರಸ್ತಾಪ ಮಾಡಿದ್ದಾರೆ, ಹೆಂಗ್ ಪರಿಚಯ ಆಯ್ತು, ಪರಿಚಯ ಆದ ನಂತರ ಯಾವ ರೀತಿ ಸಲುಗೆನ ಬಳಸ್ಕೊಂಡ್ರು ಅನ್ನುವಂಥದ್ದು ಸ್ಪಷ್ಟವಾಗಿ ದೂರಿನಲ್ಲಿ ಉಲ್ಲೇಖ ಮಾಡಿದ್ದಾರೆ. 2021ರಲ್ಲಿ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಕರೆ ಮಾಡ್ತಾರಂತೆ. ಶ್ರೀಲಂಕಾದಲ್ಲಿ ಕ್ರಿಕೆಟ್ ಕಪ್ ಮ್ಯಾಚ್ ಇದೆ, ಉದ್ಘಾಟನಾ ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳಿ ಇನ್ವೈಟ್ ಮಾಡ್ತಾರೆ. ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಹ್ವಾನ ಕೂಡ ಮಾಡಿದ್ರು. 2022ಕ್ಕೆ ಶ್ರೀಲಂಕಾಗೆ ಹೋಗಿ ಬಂದ ಮೇಲೆ ಇಬ್ಬರ ನಡುವೆ ಒಂದು ರೀತಿಯಾದಂತಹ ಆತ್ಮೀಯತೆ, ಆ ಫ್ರೆಂಡ್ಶಿಪ್ ಜೋರಾಗಿ ನಡೀತಾ ಇರುತ್ತೆ. ನಟಿನ ಕೇರ್ ಮಾಡೋದೇನು, ಮಾತಾಡೋದೇನು, ಆಕೆಗೆ ಫೋನ್ ಮಾಡೋದೇನು, ನಿರಂತರವಾಗಿ ಈ ರೀತಿಯಾಗಿ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ನಟಿಯಿಂದ ಅರವಿಂದ್ ಅಂತರವನ್ನ ಕಾಯ್ದುಕೊಂಡ್ಬಿಡ್ತಾರೆ. ಯಾಕಂದ್ರೆ ವಿಪರೀತವಾಗಿ ಕರೆ ಮಾಡೋದು, ಈ ರೀತಿಯಾಗಿ ಒಂದ್ ರೀತಿಯಾಗಿ ಇರಿಟೇಟ್ ಮಾಡ್ತಾ ಇದ್ರು. ಹೀಗಾಗಿ ಇಗ್ನೋರ್ ಮಾಡೋದಕ್ಕೂ ಕೂಡ ಪ್ರಾರಂಭ ಮಾಡ್ತಾರೆ ನಟಿ. ಮತ್ತೆ 2023ರಲ್ಲಿ ನಟಿಯನ್ನ ಭೇಟಿಯಾಗಿರ್ತಾರೆ ಆರೋಪಿ ಅರವಿಂದ್. ಇದೇ ಸಂದರ್ಭದಲ್ಲಿ ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಮುಂದುವರಿಸಲು ಇಷ್ಟ ಇಲ್ಲ ಅಂತ ಹೇಳಿ ಕೂಡ ನಟಿ ಹೇಳಿರ್ತಾರೆ. ನಂಗೆ ಬೇಡ ಈ ರಿಲೇಶನ್ಶಿಪ್, ನಂಗೆ ಇಷ್ಟ ಇಲ್ಲ, ಪ್ಲೀಸ್ ದಯವಿಟ್ಟು ದೂರ ಇರಿ ನನ್ನಿಂದ ಅಂತ ಹೇಳಿ ಕೂಡ ಹೇಳಿರ್ತಾರೆ. ಆದ್ರೂ ಕೂಡ ಈ ಆರೋಪಿ ಅರವಿಂದ್ ಏನಿದ್ದಾರೆ, ಇಲ್ಲ ನೀನೇ ಬೇಕು ಅನ್ನುವಂತಹ ರೀತಿಯಾಗಿ ಕೂಡ ವರ್ತನೆ ಮಾಡಿದ್ದಾರೆ. ಆದ್ರೂ ಅವ್ರು ಎಲ್ಲಿರ್ತಾರೆ, ಏನ್ ಮಾಡ್ತಿರ್ತಾರೆ, ಲೊಕೇಶನ್ ಟ್ರೇಸ್ ಮಾಡೋದೇನು, ಅವರನ್ನ ಫಾಲೋ ಮಾಡೋದೇನು, ನಟಿಯ ತಂದೆ ತಾಯಿ ಸಹೋದರನಿಗೂ ಕಾಲ್ ಮಾಡಿ ಕಾಲ್ ಮಾಡಿ ಕಿರುಕುಳ ಕೊಡ್ತಾ ಇದ್ರಂತೆ. 2024ರಲ್ಲಿ ಟಾರ್ಚರ್ ತಾಳಲಾರದೆ ಆತ್ಮಹತ್ಯೆಗೂ ಕೂಡ ಯತ್ನಿಸಿದ್ರಂತೆ ನಟಿ. ಚಿಕಿತ್ಸೆಯನ್ನ ಪಡೆದು ಬಂದ ಮೇಲೆ ಮತ್ತೆ ಕಿರುಕುಳವನ್ನ ಕೊಡ್ತಾ ಇದ್ರಂತೆ. ಫೋಟೋ ಮಾರ್ಕ್ ಮಾಡಿ ಸೋಷಿಯಲ್ ಮೀಡಿಯಾಗೆ ಪೋಸ್ಟ್ ಮಾಡ್ತೀನಿ, ಅದೇನ್ ಮಾಡ್ಕೊಳ್ತೀಯ ಮಾಡ್ಕೋ, ಲೀಕ್ ಮಾಡ್ತೀನಿ, ನಿನ್ ಫೋಟೋಸ್ ಎಲ್ಲ ನನ್ನ ಹತ್ರ ಇದ್ದಾವೆ ಅಂತೇಳಿ ಈ ರೀತಿಯಾಗಿ ದುರ್ಬಳಕೆ ಮಾಡ್ಕೊಳ್ತಾ ಇದ್ರು. ಫೋಟೋ ಮಾರ್ಫಿಂಗ್ ಬಗ್ಗೆ ಸೈಬರ್ ಕ್ರೈಮ್ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ. ಬಳಿಕ ಮಹಿಳಾ ಆಯೋಗಕ್ಕೂ ಕೂಡ ಇದ್ರ ಬಗ್ಗೆ ದೂರನ್ನ ಕೊಟ್ಟಿರ್ತಾರೆ ನಟಿ. ಯಾಕಂತಂದ್ರೆ ಹೇಳಿ ಕೇಳಿ ತಡ್ಕೊಳಕ್ಕಾಗಲ್ಲ, ಅಷ್ಟರ ಮಟ್ಟಿಗೆ ವಿಪರೀತವಾಗಿ ಟಾರ್ಚರ್ ಕೊಟ್ಟಿದ್ರು. ಇದು ಘಟನೆ ಬಗ್ಗೆ RR ನಗರ ಠಾಣೆಯಲ್ಲಿ ಕೂಡ NCR ದಾಖಲಾಗಿತ್ತು. ಅಲ್ಲಿರುವಂತಹ ಪೊಲೀಸರು ಇದ್ರ ಬಗ್ಗೆ ಎಚ್ಚೆತ್ಕೊಳ್ಳಿಲ್ಲ, ಗಮನ ಹರಿಸಲಿಲ್ಲ, ಇಷ್ಟರ ಮಟ್ಟಿಗೆ ತೊಂದರೆ ಆಗ್ತಾ ಇದೆ, ನಟಿಗೆ ನಾವು ಒಂದ್ ರೀತಿಯಾದಂತಹ ನ್ಯಾಯವನ್ನ ಕೊಡಿಸ್ಬೇಕು ಅಂತ ಹೇಳಿ ಕೂಡ ಮುಂದಾಗ್ಲಿಲ್ಲ. ಒಂದು ವರ್ಷದಿಂದ ಆರೋಪಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಮಾಡಿರ್ಲಿಲ್ಲ ಅಂತೆ. ಆದ್ರೆ ಈ ವರ್ಷದಲ್ಲಿ ನಟಿಯ ಸ್ನೇಹಿತನ ಮನೆಗೆ ಒಂದು ಪತ್ರ ಬಂದಿದೆ ಅಂತೆ. ಒಂದು ಪತ್ರವನ್ನ ಬರೆದು ಕಳಿಸ್ಬಿಟ್ಟಿದಾರಂತೆ. ಈ ರೀತಿಯಾಗಿ ಈಗ ದೂರಿನಲ್ಲೂ ಕೂಡ ನಟಿ ಉಲ್ಲೇಖ ಮಾಡಿದ್ದಾರೆ ಇಷ್ಟೆಲ್ಲ ಪಾಯಿಂಟ್ಸ್ ಗಳನ್ನ.
ಎಸ್, ಈಗಾಗಲೇ ಗಮನಿಸ್ತಾ ಇದ್ವಿ ದೂರಿನಲ್ಲಿ ಸಂಪೂರ್ಣವಾಗಿ ಒಂದು ರೀತಿಯಾಗಿ ಕೊಟ್ಟಿರುವಂಥದ್ದು.
ಹೌದು.
ಈಗ ಕಿರುಕುಳದಲ್ಲಿ ಮತ್ತೊಬ್ಬ ನಟಿ ಅನ್ನುವಂಥದ್ದು ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆ ಅಂತಂದ್ರೆ ಈ ಅರವಿಂದ್ ರೆಡ್ಡಿಗೆ ಒಂದು ಕಡೆ ಸಾಥನ್ನ ಕೊಟ್ಟಿರುವಂಥದ್ದು, ಅಂತಂದ್ರೆ ಸಹ ನಟಿ ಒಂದ್ ಕಡೆ ಸಾಥನ್ನ ಕೊಟ್ಟಿದ್ದಾರೆ. ಯಾಕೆ, ಏನ್ ಕತೆ ಅಂತ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಏನಪ್ಪಾ ಇವರು ಎಲ್ಲರೂ ಕೂಡ ಮನುಷ್ಯರ ಅನ್ನುವಂಥ ಲೆಕ್ಕಾಚಾರ. ನೋಡಿ, ಉದ್ಯಮಿ ಅರವಿಂದ್ ಜೊತೆ ಸೇರಿ ಮತ್ತೊಬ್ಬ ನಟಿಯಿಂದಲೂ ಕೂಡ ಒಂದು ರೀತಿಯಾಗಿ ಕಿರುಕುಳ ಕೊಡುವಂತ ಕೆಲಸ ಆಗುತ್ತೆ. ಏನಂದ್ರೆ ಅನುಮತಿ ಇಲ್ಲದೆ ಸಂತ್ರಸ್ತ ನಟಿಯ ಫೋಟೋ ತೆಗೆದುಕೊಳ್ತಾ ಇರುವಂತಹದ್ದು ಅಂತಂದ್ರೆ ಪರ್ಮಿಷನ್ ಇಲ್ಲ, ಏನ್ ಬೇಕಾದ್ರೂ ಪರ್ಮಿಷನ್ ತಗೋಬಿಡಿ, ಅವಳ ಕೂತಿರುವಂಥ ಫೋಟೋ ಆಗಿರ್ಬೋದು, ನಿಂತಿರುವಂಥ ಫೋಟೋ ಆಗಿರ್ಬೋದು, ಅವರು ಏನೇ ಮಾಡಿದ್ರು ಕೂಡ ಅದನ್ನ ಫೋಟೋ ತೆಗೆಯುವಂಥ ಕೆಲಸವನ್ನ ಮಾಡ್ತಾ ಇದ್ರು ಅನ್ನುವಂಥ ಮಾಹಿತಿಯಲ್ಲಿ ನೋಡಿ, ಮಾಡೆಲ್ ನಟಿಯಾಗಿದ್ದ ಆಕೆಯಿಂದ ಸಂತ್ರಸ್ತೆ ನಟಿ ಬ್ಲಾಕ್ ಮೇಲ್ ಮಾಡುವಂಥ ಕೆಲಸವನ್ನ ಮಾಡ್ತಾರೆ. ನೋಡಿ, ಎಷ್ಟರ ಮಟ್ಟಿಗೆ ಹದಗೆಟ್ಟು ಹೋಗ್ಬಿಡುತ್ತೆ ಇದು. ಎಲ್ಲವೂ ಕೂಡ ಅಂತಂದ್ರೆ ಏರ್ಪೋರ್ಟ್ನಲ್ಲಿ ಕುಳಿತಿದ್ದಂಥ ಸಂದರ್ಭದಲ್ಲಿ ಫೋಟೋ ತೆಗೆದು ಉದ್ಯಮಿಗೆ ಕಳಿಸುವಂಥ ಕೆಲಸವನ್ನ ಮಾಡ್ತಾ ಇದ್ರಂತೆ. ಕೆಲ ಹುಡುಗರನ್ನ ಮನೆಗೆ ಬಿಟ್ಟು ವೇಶ್ಯಾವಾಟಿಕೆ ಅಂತ ಮಾನಹಾನಿ ಒಂದ್ ಕಡೆ ಆರೋಪ ಮಾಡ್ತಾ ಇದ್ರಂತೆ. ನೋಡಿ, ಫಾಲೋ ಮಾಡಿ ವಿಡಿಯೋ ಮಾಡಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಂತ ಆರೋಪ. ಈ ರೀತಿಯಾದಂಥ ಆರೋಪಗಳು ಸಹಜವಾಗಿ ಆ ಮಾಡೆಲ್ ಕಮ್ ಟು ನಟಿ ಅನ್ನುವರು ವಿರುದ್ಧವೂ ಕೂಡ ದೂರು ಕೊಟ್ಟಂತ ಸಂತ್ರಸ್ತೆ. ಈಗ ಪ್ರಮುಖವಾಗಿ ಒಬ್ಬರಿಂದನೇ ಇಷ್ಟೆಲ್ಲವೂ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಒಬ್ಬರನ್ನ ಯಾರನ್ನಾದ್ರೂ ಹಿಂದೆ ಬಿಡ್ಬೇಕಲ್ಲ, ಅವ್ರು ಏನ್ ಮಾಡ್ತಾ ಇದ್ದಾರೆ, ಏನ್ ಕತೆ, ಎಲ್ಲಿ ಹೋಗ್ತಾ ಇದ್ದಾರೆ, ಯಾರನ್ನ ಮೀಟ್ ಆಗ್ತಾ ಇದ್ದಾರೆ, ಅದೆಲ್ಲವೂ ಕೂಡ ಗಮನಿಸ್ಬೇಕಲ್ವಾ. ಅದಕ್ಕೋಸ್ಕರ ಅಂತಾನೆ ಒಂದ್ ಕಡೆ ನಟಿಯನ್ನ ಹಿಂದೆ ಬಿಟ್ಟಿದ್ರು ಅನ್ನುವಂಥ ಮಾಹಿತಿ. ಸೊ ಎಲ್ಲವೂ ಕೂಡ ಬೆಳವಣಿಗೆ ಆದ ನಂತರ ಆ ಸಂತ್ರಸ್ತೆ ಸಂಪೂರ್ಣವಾಗಿ ಪ್ರಮುಖವಾಗಿ ಈ ಅರವಿಂದ್ ರೆಡ್ಡಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅದರ ಜೊತೆಗೆ ಆ ಮಾಡೆಲ್ ಕಮ್ ನಟಿ ಯಾರಿದಾರಲ್ಲ ಅವ್ರ ಬಗ್ಗೆಯೂ ಕೂಡ ಒಂದಿಷ್ಟು FIR ನಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಇಷ್ಟರ ಮಟ್ಟಿಗೆ ನಮಗೆ ಹಿಂಸೆ ಕೊಡುವಂತ ಕೆಲಸ ಮಾಡಿದ್ದಾರೆ, ನಾವು
ನನ್ ನೆಮ್ಮದಿಯಾಗಿ ಬದುಕೋಕ್ ಬಿಡ್ತಾ ಇಲ್ಲ,
ಬದುಕೋದು ಬಿಡಿ, ಇಲ್ಲಿ ಈ ರೀತಿ ಹಾಕಿ ಒಂದ್ ಕಡೆ ಫೋಟೋಗಳನ್ನ ಅಶ್ಲೀಲವಾಗಿ ತೋರಿಸುವಂಥದ್ದು, ಅದರ ಜೊತೆಗೆ ಒಂದ್ ಕಡೆ ಶೀಲದ ಶಂಕೆಯನ್ನ ಮಾಡುವಂಥದ್ದು, ಮಾನಹಾನಿ ಆಗ್ತಿದೆ.
ಹೌದು, ನನ್ನ ಮಾನಹಾನಿ ಮಾಡ್ತಾ ಇದ್ದೀರಾ. ಹೌದು.
ಒಂದ್ ಕಡೆ ಕೆಲವೊಂದಿಷ್ಟು ಹುಡುಗರನ್ನ ಮನೆ ಕಳಿಸಿ ಒಂದ್ ಕಡೆ ವೇಷವಾಟಿಕೆ ಅನ್ನುವಂಥದ್ದು ಒಂದು ಆರೋಪ, ಒಂದ್ ಕಡೆ ಮೊಬೈಲ್ ಚೆಕ್ ಮಾಡುವುದು, ಯಾರ ಜೊತೆ ನೀನು ಸಂಬಂಧ ಇಟ್ಕೊಂಡಿದೀಯಾ, ಏನ್ ಕತೆ, ಯಾರ್ಯಾರು ಮೆಸೇಜ್ ಕಳಿಸಿದ್ಯಾ, ಅದೆಲ್ಲವೂ ಕೂಡ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರಂತೆ. ನೋಡಿ, ಒಂದು ಅವರು ಆರೋಪ ಮಾಡ್ತಾ ಇರುವಂಥದ್ದು ಅರವಿಂದ್ ರೆಡ್ಡಿ, ನೋಡಿ ನಾನು 3 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ, ಸೊ 3 ಕೋಟಿ ನಾನು ಖರ್ಚು ಮಾಡಿದ್ದೇನೆ ಅನ್ನುವಂಥ ಲೆಕ್ಕಾಚಾರದಲ್ಲಿ, ಮತ್ತೊಂದು ಕಡೆ 1 ಕೋಟಿಯೂ ಕೂಡ ಒಂದ್ ಕಡೆ ಬೇಡಿಕೆ ಇಟ್ಟು ನಮಗೆ ಸಾಕಷ್ಟು ಹಿಂಸೆ ಕೊಡ್ತಾ ಇದ್ರು ಅನ್ನುವಂಥದ್ದು. ಅದು ಏನು ತನಿಖೆ ಇದೆ, ಸಂಪೂರ್ಣವಾದಂಥ ತನಿಖೆ ಆಗಲಿ, ತನಿಖೆಯ ನಂತರ ಎಲ್ಲವೂ ಕೂಡ ಒಂದು ಕಡೆ ಬಟ ಬಯಲಾಗುತ್ತೆ. ಸೊ ಈಗ ಮತ್ತೊಂದು ಕಡೆ ಏನಪ್ಪಾ ಅಂತಂದ್ರೆ ಕಿರುತೆರೆ ನಟಿ ಕಿರುಕುಳ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಉದ್ಯಮಿ ಅರವಿಂದ್ ರೆಡ್ಡಿಗೆ ಜಾಮೀನು ಒಂದು ಕಡೆ ಜಾಮೀನು ನೀಡಿದೆ. ಪ್ರಮುಖವಾಗಿ 46ನೇ ACMM ಕೋರ್ಟ್ನಿಂದ ಒಂದ್ ಕಡೆ ಜಾಮೀನು ಸಿಕ್ಕಿರುವಂಥದ್ದು. ಬೆಳಗ್ಗೆ ಅರವಿಂದ್ ರೆಡ್ಡಿ ಒಂದ್ ಕಡೆ ಬಂಧಿಸಿದಂತ ಪೊಲೀಸ್ ಅಧಿಕಾರಿಗಳು ಆರೋಪಿಯನ್ನ ಕೋರ್ಟ್ಗೆ ಹಾಜರುಪಡಿಸಲಾಗಿತ್ತು. ವಿಚಾರಣೆ ನಡೆಸಿ ಜಾಮೀನು ನೀಡಿದಂತ ಕೋರ್ಟು ಇದೀಗ ಜಾಮೀನು ಕೂಡ ಸಿಕ್ಕಿಬಿಟ್ಟಿದೆ.
ಹೌದು.
ಏನಾಗಿದೋ ಏನ್ ಕತೆನೋ, ಪ್ರಮುಖವಾದಂತ ಸಾಕ್ಷಿಗಳು ಎಲ್ಲವೂ ಕೂಡ ಇದ್ದಿದ್ರೆ ಇವರು ಪ್ರಮುಖವಾಗಿ ಎಲ್ಲವೂ ಕೂಡ ಹೌದಪ್ಪ ಇವ್ರು ಮಾಡ್ತಾ ಇರುವಂತದ್ದು ಆರೋಪ ನಿಜವಾಗ ಆಗಿದ್ರೆ ಇಷ್ಟೊತ್ತಿಗೆ ಕೇಸ್ ದಾಖಲಾಗಿ ಒಂದು ರೀತಿಯಾಗಿ ತನಿಖೆಯೂ ಕೂಡ ಆಗ್ತಾ ಇತ್ತು. ಅದರ ಜೊತೆಗೆ ಅವರ ಮೇಲೆ ಕಾನೂನು ರೀತಿಯಾದಂಥ ಕ್ರಮವೂ ಕೂಡ ಆಗ್ತಾ ಇತ್ತು. ಆದ್ರೆ ಅದೆಲ್ಲವೂ ಕೂಡ ಆಗ್ಲಿಲ್ಲ. ಪ್ರಮುಖವಾಗಿ ಕೋರ್ಟ್ನಿಂದವೂ ಕೂಡ ಒಂದಿಷ್ಟು ಜಾಮೀನು ಸಿಕ್ಕಿದೆ ಅನ್ನುವಂಥದ್ದು. ಸೊ ಹೌದು
ಹೊರಗಡೆ ಬಂದಿದ್ದಾರೆ. ಹೇಳಿ ಕೇಳಿ ಅವ್ರ ಹತ್ರ ದುಡ್ಡಿರತ್ತೆ, ಏನಾದ್ರೂ ದುಡ್ಡು ಕೊಟ್ಟು ಏನಾದ್ರು ಬಿಡಿಸ್ಕೊಂಡು ಬಂದ್ರು ಏನೋ ಒಂದು ಗೊತ್ತಿಲ್ಲ.
ಹೌದು ನೋಡಿ, ಈಗ ಏನಾಗ್ಬಿಡುತ್ತೆ ಗೊತ್ತಾ ದೀಪಾ, ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಸ್ಯಾಂಡ್ಲ್ವುಡ್ ಅಂತ ಅಂದಾಗ ಸಾಕಷ್ಟು ನಟ ನಟಿಯರಿದ್ದಾರೆ. ಯಾಕೆ ಅಂತಂದ್ರೆ ಇಡೀ ನಮ್ಮ ಭಾರತವನ್ನ ಗಮನಿಸ್ತಾ ಹೋದಾಗ ಸ್ಯಾಂಡ್ಲ್ವುಡ್ ಅನ್ನ ತಿರುಗಿ ನೋಡುವ ಹಾಗೆ ಸಾಕಷ್ಟು ನಮ್ಮ ನಟ ನಟಿಯರು ಇತ್ತೀಚಿನ ಸಿನಿಮಾಗಳನ್ನ ಗಮನಿಸ್ತಾ ಹೋದಾಗ ಹಾಲಿವುಡ್ ಆಗಿರ್ಬೋದು, ಬಾಲಿವುಡ್ ಆಗಿರ್ಬೋದು, ಟಾಲಿವುಡ್ ಆಗಿರ್ಬೋದು, ಎಲ್ಲಾ ವುಡ್ಗಳು ಕೂಡ ನಮ್ಮ ಸ್ಯಾಂಡ್ಲ್ವುಡ್ ಅನ್ನ ನೋಡುವ ಹಾಗೆ ಮಾಡಿದ್ದಾರೆ.
ಹೌದು. ಹ್ಮ್ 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 ಹೌದು.
ಯಾಕೆ ಹೇಳಿ? ಒಂದಿಷ್ಟು ಸಿನಿಮಾಗಳ ಮೂಲಕ. ಹೌದಪ್ಪ, ಹಿಂಗಾದ ನಂತರ ಏನಾಗೋಗ್ಬಿಡುತ್ತೆ ನೋಡಿ, ಇವರೆಲ್ಲರೂ ಕೂಡ ಸ್ಯಾಂಡ್ಲ್ವುಡ್ನ ಒಂದಿಷ್ಟು ಮರ್ಯಾದೆ ಕಳೆಯುವಂತ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ನಿಜ ನಿಜ. ಈ ರೀತಿಯಾಗಿ ಆಗ್ತಾ ಇದೆಯಾ ಸ್ಯಾಂಡಲ್ವುಡ್ ನಲ್ಲಿ?
ಸೊ ಈಗ
ಒಂದ್ ರೀತಿ ಭಯ ಭಯ ಪಡ್ತಾರೆ ಈ ರೀತಿ ಬರೋದಕ್ಕೂ ಕೂಡ.
ಹೌದು, ನೋಡಿ, ಹಿಂಗಾದ್ರೆ ಏನ್ ಮಾಡೋದು ಕತೆ? ಸ್ಯಾಂಡ್ಲ್ವುಡ್ನ ಮರ್ಯಾದೆ ಕಳೆಯಕ್ ಹೋಗ್ಬೇಡ್ರಿ. ಸಾಕಷ್ಟು ನಟ ನಟಿಯರಿದ್ದಾರೆ, ನಮ್ಮ ಕನ್ನಡ ಚಿತ್ರರಂಗವನ್ನ ಸಾಕಷ್ಟು ಜನ ಬೆಳೆಸಿದವರಿದ್ದಾರೆ, ಸಾಕಷ್ಟು ಸಿನಿಮಾಗಳನ್ನ ಕೊಡುವ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶವನ್ನ ಕೊಡುವಂತ ಕೆಲಸ ಮಾಡಿದ್ದಾರೆ.
ಹೌದು
ಅದೆಷ್ಟೋ ನಿರ್ಮಾಪಕರಿಗೆ ಒಂದು ಕಡೆ ಸಿನಿಮಾಗಳಿಗೂ ಕೂಡ ಒಂದು ಕಡೆ ನಿರ್ಮಾಪಕರಾಗಿ ಕೆಲಸ ಕೂಡ ಮಾಡಿದ್ದಾರೆ. ಅದೆಷ್ಟೋ ಜನರಿಗೆ ಕೆಲಸಗಾರರಿಗೆ ಒಂದು ರೀತಿಯಾಗಿ ಬಾಳಲ್ಲಿ ಬದುಕುವಂತ ಕೆಲಸವನ್ನ ಕೂಡ ಇದೇ ಉದ್ಯಮಿ ಅರವಿಂದ್ ರೆಡ್ಡಿ ಅವರು ಮಾಡಿರುವಂಥದ್ದು. ಆದ್ರೆ ಇವರ ಮೇಲೆ ಈ ರೀತಿಯಾಗಿ ಆರೋಪ ಕೇಳಿ ಬರ್ತಾ ಇದೆ ಅಂತಂದಾಗ ಸಹಜವಾಗಿ ಒಂದಿಷ್ಟು ತನಿಖೆ ಆಗಬೇಕಾಗಿದೆ.
ಹೌದು.
ತನಿಖೆ ಆದ ನಂತರ
ಯಾಕಂತಂದ್ರೆ ಇವರು ಒಬ್ಬರಿಗೆ ಈ ರೀತಿಯಾಗಿ ಕಿರುಕುಳ ಕೊಟ್ಟಿದ್ದಾರಾ ಅಥವಾ ಮತ್ತೆ ಯಾರ್ಯಾರು ನಟಿಯರಿದ್ದಾರೆ ಇವರ ಕಾಂಟ್ಯಾಕ್ಟ್ ಲಿಸ್ಟ್ ನಲ್ಲಿ, ಅವೆಲ್ಲವೂ ಕೂಡ ಗೊತ್ತಾಗಬೇಕಾಗಿದೆ.
ಹೌದು, ಯಾಕೆಂತಂದ್ರೆ ಇವರು ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ ನೋಡಿ, ಇವರು ಸಾಕಷ್ಟು ಟೂರ್ನಿಗಳನ್ನ ಮಾಡ್ತಾರೆ.
ಹ್ಮ್ ಹೌದು.
ಯಾಕಂದ್ರೆ ನಟ ನಟಿಯರ ಒಂದಿಷ್ಟು ಟೂರ್ನಿಗಳ ಮಾಡುವ ಮೂಲಕ ಶ್ರೀಲಂಕಾದಲ್ಲಿ, ದುಬೈಯಲ್ಲೂ ಕೂಡ ಒಂದಿಷ್ಟು ಆಯೋಜನೆ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಆ ಆಯೋಜನೆಯಲ್ಲಿ ಸಾಕಷ್ಟು ನಟ ಬರ್ತಾರೆ, ನಟಿಯರು ಬರ್ತಾರೆ, ಎಲ್ಲರೂ ಕೂಡ ಬರ್ತಾರೆ.
ಹ್ಮ್
ಹಾಗಾದ್ರೆ ಎಲ್ಲರ ಮೇಲೂ ಕೂಡ ಒಂದು ರೀತಿಯಾದಂಥ ಆರೋಪ ಬರಬಹುದಾಗಿತ್ತು. ಆದ್ರೆ ಯಾರ ಮೇಲೂ ಕೂಡ ಯಾಕೆ ಇವ್ರ ಮೇಲೆ ಯಾಕೆ ಆರೋಪ ಆಯಿತು ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇರುವಂಥದ್ದು, ಹೌದು, ಕನ್ನಡ ಚಿತ್ರರಂಗವನ್ನ ಹೆಸರನ್ನ ಸಾಕಷ್ಟು ರೀತಿಯಾಗಿ ಬೆಳೆಸಿದವರಿದ್ದಾರೆ. ನಾವು ಅಣ್ಣವರು ಹಿಡ್ಕೊಂಡು ಇಲ್ಲಿವರೆಗೂ ಕೂಡ, ಯಾಕಂದ್ರೆ ಈಗ ಬರ್ತಾ ಇರುವಂತ ಕನ್ನಡ ಚಿತ್ರರಂಗಕ್ಕೆ ಬರ್ತಾ ಇರುವಂಥವ್ರು ಪ್ರತಿಯೊಬ್ಬರು ಕೂಡ ಹೇಳ್ತಾ ಇರುವಂಥದ್ದು, ಸ್ಯಾಂಡ್ಲ್ವುಡ್ ಹೆಸರನ್ನ ಹಾಳು ಮಾಡಕ್ ಹೋಗಬೇಡಿ, ನಟ ನಟಿಯರ ಹೆಸರನ್ನ ಹಾಳು ಮಾಡಕ್ ಹೋಗಬೇಡಿ, ಕನ್ನಡ ಚಿತ್ರರಂಗಕ್ಕೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಕೊಡಿ.
ಹ್ಮ್ ಹೌದು.
ಹೌದಪ್ಪ, ಇವರು ಇಡೀ ಫ್ಯಾಮಿಲಿ ಕೂತ್ಕೊಂಡು ನೋಡುವಂಥ ಸಿನಿಮಾಗಳನ್ನ ಕೊಡಿ. ಆದ್ರೆ ಈ ರೀತಿಯಾಗಿ ಹೌದಪ್ಪ, ಒಬ್ಬ ನಟ ನಟಿ ಒಂದ್ ಕಡೆ ಬರ್ತಾ ಇದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತಂದಾಗ ಸಾಕಷ್ಟು ಜನ ಹೇಳ್ತಿರ್ತಾರೆ, ನೋಡಿ ಇಲ್ಲಿ ಒಂದ್ ಕಡೆ ಮಂಚಕ್ಕೆ ಬಂದ್ರೆ ಮಾತ್ರ ಚಾನ್ಸು ಅನ್ನುವಂಥ ಲೆಕ್ಕಾಚಾರದಲ್ಲಿ, ಹಿಂಗ್ ಬಂದ್ರೆ ಒಂದ್ ಕಡೆ ಚಾನ್ಸು, ನಿರ್ಮಾಪಕರು ಆಗಿರ್ಬೋದು, ನಟರ ಆಗಿರ್ಬೋದು, ಒಂದಿಷ್ಟು ನಟಿಯರು ಈ ರೀತಿಯಾಗಿ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಮೊನ್ನೆ ತಾನೇ ಒಂದಿಷ್ಟು ಸುದ್ದಿಗಳನ್ನ ಓದ್ವಿ ನಾವು.
ಹ್ಮ್ ಹೌದು
ಸೊ ಬಹಳಷ್ಟು ಹಾಳಾಗಿ ಹೋಗ್ತಾ ಇದೆ, ಅದೆಲ್ಲವೂ ಕೂಡ ಗಮನ ಹರಿಸಿ ಇದು ಯಾವುದೂ ಕೂಡ ಒಳ್ಳೇದಲ್ಲ ಅನ್ನುವಂಥದ್ದು ನಮ್ಮ ಅಭಿಪ್ರಾಯ. ಯಾಕೆ ಅಂತಂದ್ರೆ ಕನ್ನಡ ಚಿತ್ರರಂಗವನ್ನ ಇಲ್ಲಿಯವರೆಗೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ವಿಷ್ಣುವರ್ಧನ್ ಅವರಾಗಿರ್ಬೋದು, ಸಾಕಷ್ಟು ಅಂಬರೀಷ್ ಅವರಾಗಿರ್ಬೋದು, ಸಾಕಷ್ಟು ಜನ ಒಂದು ಕಡೆ ಕನ್ನಡ ಚಿತ್ರರಂಗವನ್ನ ಬೆಳೆಸುವಂತ ಕೆಲಸವನ್ನ ಮಾಡಿದ್ದಾರೆ.
ಹೌದು.
ಆದ್ರೆ ಅದರ ಹೆಸರನ್ನ ಯಾವುದೇ ಕಾರಣಕ್ಕೂ ಅದೇ ಯಾರೂ ಕೂಡ ಮಾಡಕ್ಕೋಬೇಡಿ.
ಯಾರು ಈ ರೀತಿಯಾಗಿ ಮಾನಹಾನಿ ಮಾಡುವಂತಹ ಕೆಲಸ ಮಾಡಿಲ್ಲ ಯಾರು ಕೂಡ. ಈ ರೀತಿಯಾಗಿ ತೊಂದರೆ ಕೊಡಬೇಕು ಅಂತಂದ್ರೆ ಬೇರೆ ಯಾರಿಗಾದ್ರೂ ಕೊಟ್ಕೊಳ್ಳಿ ಹೋಗಿ, ಅದು ಬಿಟ್ಬಿಟ್ಟು ಹಿಂಗೆ ಈ ಸ್ಯಾಂಡಲ್ವುಡ್ ನಲ್ಲಿರುವಂತಹ ನಟಿಯರಿಗೆ ಈ ರೀತಿಯಾಗಿ ಕಿರುಕುಳ ಕೊಡೋದು ನಿಜಕ್ಕೂ ಅದು ಸರಿಯಲ್ಲ ಅಂತ ಹೇಳ್ಬೋದು.
ಎಸ್, ಇಷ್ಟೆಲ್ಲವೂ ಕೂಡ ಒಂದು ಕಡೆ ಆಯಿತು. ನೋಡಿ, ನೋಡೋಣ ಏನೇನಾಗುತ್ತೋ, ಏನು ಕತೆನೋ, ಒಂದು ಕಡೆ ಕಾನೂನು ಯಾವ ರೀತಿಯಾಗಿ ಕ್ರಮವನ್ನು ಕೈಗೊಳ್ಳುತ್ತಾರೋ, ಏನು ಕತೆ ಎಲ್ಲವೂ ಕೂಡ ಗಮನಿಸಬೇಕಾಗಿರುವಂತದ್ದು.
ಹೌದು, ಯಾಕಂತಂದ್ರೆ ಈಗಾಗಲೇ ಜಾಮೀನು ಸಿಕ್ಬಿಟ್ಟಿದೆ.
ಹೌದು.